ಹಲೋ ಸರ್, ನಿಮ್ಮ ಹೆಸರು?
ಸೋಮಲಿಂಗ ಅಂತ, ಸೋಮನಾಥ್ ಅಂತೇಳಿ ನನ್ನ ಹೆಸರು. ಇಲ್ಲೇ ಮೂಲತಃ ಸಿರ್ಸಿ ಅವರೇ.
ಓಕೆ, ಈಗ ಎಲೆಕ್ಷನ್ ಬಂದಿದೆ, ಎಂ ಪಿ ಎಲೆಕ್ಷನ್, ಯಾರು ವೋಟ್ ಮಾಡ್ತಾ ಇದ್ದೀರಾ?
ಹಾಂ, ನಾವು ಬಿ ಜೆ ಪಿಯಿಂದ ಮಾಡ್ತಾಯಿದ್ದೀವಿ.
ಓಕೆ, Kageri ಅವರು ಈಗ ಮೂರು ಬಾರಿ ಎಮ್ ಎಲ್ ಎ ಆಗಿರುವಂಥವ್ರು, ಈಗ ಎಂ ಪಿಗೆ ನಿಂತಿದ್ದಾರೆ. ಅವ್ರು ಮೂರು ಬಾರಿ ಎಮ್ ಎಲ್ ಎ ಇದ್ದ ಕೆಲಸ ಮಾಡಿದಾರಾ?
ಮಾಡಿದ್ದಾರೆ, ಇನ್ನೂ ಹೆಚ್ಚಿನ ಕೆಲಸ ಆಗಬೇಕು.
ಈ ಸಲ ಬಂದರೆ ಮಾಡ್ತಾರ ಅನ್ನೋ ಇದಿದೆಯಾ?
ಮಾಡ್ತಾರೆ ಮಾಡ್ತಾರೆ, ನಂಬಿಕೆ ಅದೇ, ವಿಶ್ವಾಸ ಅದೇ, ಮಾಡಲೇಬೇಕು ಅಂತ ನಮ್ಮ ಅನಿಸಿಕೆ. ಈಗ ಜನರದ್ದು ಅದೇ ಇದೆ, ಮಾಡಬೇಕಂತೆ.
ನಿಮ್ಮ ಮತ?
ನಮ್ಮ ಬಿ ಜೆ ಪಿದು ಮುಂಚಿಂದನೇ ಈಗಲೂ ಬಿ ಜೆ ಪಿಗೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
G N Hegde Bendegadde, catering,
ಏನು ಮಾಡ್ಕೊಂಡಿದ್ದೀರಾ sir? Catering. Okay, election ಬರ್ತಾ ಇದೆ ಸರ್, ಯಾರಿಗೆ ವೋಟ್ ಮಾಡ್ತಾ ಇದ್ದೀರಾ?
B J P. ಕಾರಣ ಏನು ಕೇಳಿದರೆ, ಹಿಂದುತ್ವ ಉಳಿಬೇಕಾದರೆ ಬಿ ಜೆ ಪಿಗೆ.
ಹಾಂ, ಜೋರಾಗಿ. ಹಾಂ, ಹಿಂದುತ್ವ ಉಳಿಬೇಕಂದ್ರೆ B J P vote ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ.
ಹೌದು,
ಬೇರೆ ಇನ್ನೇನಾದರೂ ಕಾರಣ?
ಕಾರಣ ಮತ್ತು
ಮೋದಿಯವ್ರ ಬಗ್ಗೆ, ಹತ್ತು ವರ್ಷದ ಸಾಧನೆ ಬಗ್ಗೆ?
ಸಾಧನೆಯನ್ನು ಈಗ ಈ ಕಾಶಿ ಗಂಗೆ ಇದರದ್ದು, ಆಮೇಲೆ ನಮ್ಮ ಇಲ್ಲಿಯವರೆಗೆ ನಮ್ಮ ಭಾರತ ದೇಶ ಅಂದರೆ ಎಷ್ಟೋ ಜನರಿಗೆ ಗೊತ್ತಿಲ್ಲಾಗಿತ್ತು.
ಹಾಂ, ಓಕೆ
ಈಗ ಎಲ್ಲಿ ಹೋದರೂ ಭಾರತ ಅಂದ್ಕೂಡ್ಲೆ ಜನ ಸ್ವಲ್ಪ ಕಿವಿ ನೆಟ್ಟಗೆ ಮಾಡ್ತಾರೆ.
ಓಕೆ, ಅದಕ್ಕಾಗಿ ನಿಮ್ಮ ಮತ?
ಹಾಗಾಗಿ ಮೋದಿಗೆ ಮೋದಿಗೆ B J P.
ನಿಮ್ಮ ಮತ B J P. Okay.